ಹತ್ತು ಕಟ್ಟುವ ಬದಲು ಒಂದು ಮುತ್ತು ಕಟ್ಟು, ಮುತ್ತಿನಂತ ಮಂದಿರ ಕಟ್ಟು, ಮಂದಿರದಂತ ಶಾಲೆ ಕಟ್ಟು ಎಂಬ ಮಾತಿದೆ. ಆ ಮಾತಿನಂತೆ ಅತ್ಯುತ್ತಮ ಶಾಲೆ ಕಟ್ಟಿ ಎಲ್ಲರ ಗಮನ ಸೆಳೆಯುವಂತೆ ಮಾಡಿದ್ದಾರೆ nelamangala ಬೊಮ್ಮನಹಳ್ಳಿಯ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಜನಪ್ರತಿನಿಧಿಗಳು ಮತ್ತು ಗ್ರಾಮಸ್ಥರು. ಸುಭಾಷ್ ಬಗಾರಿಯ ಫೌಂಡೇಶನ್ ಮತ್ತು ರೆಸಿಫಾರ್ಮಾ ಸಹಯೋಗದೊಂದಿಗೆ ಬೂದಿಯಾಳ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬೊಮ್ಮನಹಳ್ಳಿ ಮುನಿರಾಜು, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅರುಣ್ ಕುಮಾರ್ ನೇತೃತ್ವದಲ್ಲಿ ಬೊಮ್ಮನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂತನ 3 ಕೊಠಡಿಗಳ ಉದ್ಘಾಟನೆ ಮಾಡಲಾಯಿತು. ನೂತನ ಶಾಲಾ ಕೊಠಡಿಗಳ ಉದ್ಘಾಟನೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಮ್ಮಯ್ಯ, ಕ್ಷೇತ್ರ ಸಮನ್ವಯಾಧಿಕಾರಿ ಶಿವಕುಮಾರ್, ಸಮೂಹ ಸಂಪನ್ಮೂಲ ವ್ಯಕ್ತಿ ಲಕ್ಷ್ಮೀಕಾಂತ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜು ಸೇರಿದಂತೆ ಶಾಲೆಯ ಎಸ್ಡಿಎಂಸಿ ಸದಸ್ಯರುಗಳು, ಶಾಲಾ ಶಿಕ್ಷಕರುಗಳು ಹಾಗೂ ಇನ್ನಿತರ ಸಂಸ್ಥೆಗಳ ಪದಾಧಿಕಾರಿಗಳು ಆಗಮಿಸಿದ್ರು. ಸುಮಾರು 65 ಲಕ್ಷದ CSR ಅನುದಾನದಲ್ಲಿ ಸರ್ಕಾರಿ ಶಾಲೆಯ ನೂತನ ಕಟ್ಟಡವನ್ನು ಉದ್ಘಾಟಿಸಿದ್ದು ಸುಭಾಷ್ ಬಗಾರಿಯ ಫೌಂಡೇಶನ್ ಸಿಇಒ ಕವಿತಾ, ರೆಸಿಫಾರ್ಮಾ ಸಂಸ್ಥೆಯ ಸುರೇಶ್ ಮತ್ತು ಗಿರೀಶ್ ಸೇರಿದಂತೆ ಇನ್ನಿತರ ಸಂಸ್ಥೆಗಳ ಸಹಯೋಗದೊಂದಿಗೆ ಉದ್ಘಾಟಿಸಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸುಭಾಷ್ ಬಗಾರಿಯ ಫೌಂಡೇಶನ್ ಸಿಇಒ ಕವಿತಾ ಮಾತನಾಡಿ, ಸಂಸ್ಥೆಯ CSR ಅನುದಾನದಲ್ಲಿ ಬೊಮ್ಮನಹಳ್ಳಿ ಸರ್ಕಾರಿ ಶಾಲೆಯ ನೂತನ ಕಟ್ಟಡಗಳ ಉದ್ಘಾಟನೆ ಮಾಡಲಾಗಿದೆ. ಶಾಲಾ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನೂತನ ಕಟ್ಟಡ ನಿರ್ಮಾಣದ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾದ ಪೀಠೋಪಕರಣಗಳು, ಕಂಪ್ಯೂಟರ್ಗಳು, ಆಟದ ಸಾಮಗ್ರಿಗಳು, ಶುದ್ಧ ಕುಡಿಯುವ ನೀರಿನ ಘಟಕದ ವ್ಯವಸ್ಥೆ ಹಾಗೂ ಶೌಚಾಲಯ ಸೇರಿದಂತೆ ಇನ್ನಿತರ ವ್ಯವಸ್ಥೆ ಮಾಡಲಾಗಿದೆ. ಶಾಲಾ ಮಕ್ಕಳು ಈ ಪರಿಸರವನ್ನು ಅತ್ಯುತ್ತಮವಾಗಿ ಬಳಸಿಕೊಂಡು ಉತ್ತಮ ಶಿಕ್ಷಣ ಪಡೆಯಬೇಕಿದೆ ಎಂದು ತಿಳಿಸಿದರು.
Namaskara. We are from Subhash Bagaria Foundation. We've been involved with this school for the last 3-4 years, providing the children education kits, classes for the weaker students, spoken English, health camps for the children as well as the teachers and the older people of this village. So post that, we have come tied up with Recipharm to do the entire infrastructure of the school. And then as we go along, we hope that we will be able to be more involved with the school in the coming years. Kavita Muttappa, Subhash Bagaria Foundation.
ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಮ್ಮಯ್ಯ ಮಾತನಾಡಿ, ಎಲ್ಲಿ ಶಿಕ್ಷಣ ಸಂಸ್ಥೆಗಳು ತಲೆ ಎತ್ತುತ್ತವೋ ಅಲ್ಲಿ ಅಜ್ಞಾನ ದೂರವಾಗುತ್ತದೆ. ಅದರಂತೆ ಸುಭಾಷ್ ಬಗಾರಿಯ ಫೌಂಡೇಶನ್ ಮತ್ತು ರೆಸಿಫಾರ್ಮಾ ಸಹಯೋಗದೊಂದಿಗೆ ಬೊಮ್ಮನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ 3 ಕೊಠಡಿಗಳನ್ನು ನಿರ್ಮಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀಡಲಾಗಿದ್ದು, ಮಕ್ಕಳು ಹೆಚ್ಚು ಹೆಚ್ಚು ಶಿಕ್ಷಣ ಪಡೆದು ಉತ್ತಮ ಭವಿಷ್ಯ ನಿರ್ಮಿಸಿಕೊಳ್ಳಬೇಕಿದೆ ಎಂದು ತಿಳಿಸಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೊಮ್ಮನಹಳ್ಳಿ, ಈ ಶಾಲೆಗೆ ಇದು ಅನುದಾನ ಈ ಸಹಯೋಗದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ವಿಶೇಷವಾಗಿ ಬಗಾರಿಯಾ ಫೌಂಡೇಶನ್, ರೆಸಿಫಾರ್ಮಾ ಹಾಗೂ ನಮ್ಮ ರೋಟ್ರಿ ವತಿಯಿಂದ ಈ ಶಾಲೆಗೆ 3 ಸುಸಜ್ಜಿತ ಕೊಠಡಿ, ಪೀಠೋಪಕರಣ, ನಮ್ಮ ಆಟ ಸಾಮಗ್ರಿಗಳು, ಸೈನ್ಸ್ ಕಿಟ್ಟು ಮತ್ತು ಶೌಚಾಲಯ, ಕುಡಿಯುವ ನೀರು, ಇಷ್ಟು ಘಟಕ ಸುಮಾರು 60 ಲಕ್ಷದ ವೆಚ್ಚದಲ್ಲಿ ಈ ದಿನ ನಮ್ಮ ಶಾಲೆಗೆ ಬಿಟ್ಟಿದ್ದಾರೆ. ಶಾಸಕರು ಈ ದಿನ ಉದ್ಘಾಟನೆ ಮಾಡಬೇಕಾದ ಅನಿವಾರ್ಯ ತುರ್ತು ಸಂದರ್ಭದಿಂದ ಅವರು ನಮ್ಮ ಮಾಜಿ ರೋಟರಿ ಅಧ್ಯಕ್ಷರು ಹಾಗೂ ಮುಖಂಡರಾಗಿರ್ತಾರೆ ನಾಗರಾಜಪ್ಪ ಮತ್ತು ಮುನಿರಾಜಣ್ಣವರು SDMC ಅಧ್ಯಕ್ಷರಿಗೆ ವಹಿಸಿ ಈ ದಿನ ಈ ಕಾರ್ಯಕ್ರಮ ನಡೆಸಿ ಅಂತ ಹೇಳಿದ್ರಿಂದ ಎಲ್ಲ ಸೇರಿ ನಾವು ಈ ಸಂಸ್ಥೆಯ ಸಹಯೋಗದೊಂದಿಗೆ ಇದನ್ನು ಉದ್ಘಾಟನೆ ಆಗಿದೆ. ಈ ಶಾಲೆಗೆ ಈ ವರ್ಷ ಆಂಗ್ಲ ಮಾಧ್ಯಮಕ್ಕೂ ಸಹ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಮುಂದಿನ ವರ್ಷ ಆಂಗ್ಲ ಮಾಧ್ಯಮನ ಸಹ ಈ ಶಾಲೆಯಲ್ಲಿ ನಡೆಸ್ತೀವಿ. ಧನ್ಯವಾದಗಳು. ಶಾಲೆ ಇಲಾಖೆ ಪರವಾಗಿ ಈ ನಮ್ಮ ಈ 3 ಸಂಸ್ಥೆಗೆ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.